ಜ್ಞಾನದ ಕದ ತಟ್ಟಿದರು ನನ್ನೊಳಗೆ ಎನ್ನುವ ಒಂದು ಶೀರ್ಷಿಕೆ. ಯಾವ ಜನ್ಮದ ಮೈತ್ರಿ ನನ್ನ ಶಿಕ್ಷಕರು, ಯಾವ ಜನ್ಮದ ಮೈತ್ರಿ ನನ್ನ ಶಿಕ್ಷಕರು ನನ್ನ ಬಗ್ಗೆ ಅಪಾರ ಆಸಕ್ತಿ ತೋರುತ್ತಿರುವವರು. ಹಚ್ಚಿದರು ಜ್ಞಾನದ ಬೆಳಕಿನ ಜ್ಯೋತಿ, ಹಚ್ಚಿದರು ಜ್ಞಾನದ ಬೆಳಕಿನ ಜ್ಯೋತಿ ನನ್ನೊಳಗೆ. ನನ್ನ ಮೇಲೆ ಕಿಂಚಿತ್ತೂ ಕೋಪಗೊಳ್ಳದೆ ಇಟ್ಟಿಹರು ಅಪಾರ ನಂಬಿಕೆ ನನ್ನಲ್ಲಿ. ನನ್ನ ಮೇಲೆ ಕಿಂಚಿತ್ತೂ ಕೋಪಗೊಳ್ಳದೆ ಇಟ್ಟಿಹರು ಅಪಾರ ನಂಬಿಕೆ ನನ್ನಲ್ಲಿ. ಇಂತಹ ಶಿಕ್ಷಕರು ನಿಜಕ್ಕೂ ಮಾದರಿ, ಇಂತಹ ಶಿಕ್ಷಕರು ನಿಜಕ್ಕೂ ಮಾದರಿ, ತಟ್ಟಿ ಹೃದಯ ನನ್ನೊಳಗೆ. ಆಟವಿರಲಿ ಪಾಠವಿರಲಿ, ಆಟವಿರಲಿ ಪಾಠವಿರಲಿ, ಅಕ್ಕರೆಯಿಂದ ಪ್ರೇರೇಪಿಸುವ ಗುಣ, ಅಕ್ಕರೆಯಿಂದ ಪ್ರೇರೇಪಿಸುವ ಗುಣ ನಮ್ಮ ಶಿಕ್ಷಕರದ್ದು. ಇಂತಹ ಶಿಕ್ಷಕರು ಪಡೆದಿರುವುದೇ ಧನ್ಯ, ಇಂತಹ ಶಿಕ್ಷಕರು ಪಡೆದಿರುವುದೇ ಧನ್ಯ. ಗೆಲುವಿನ ಕದ ತಟ್ಟುವಲ್ಲಿ ನಿಮ್ಮ ಅವಿರತ ಶ್ರಮ ನೀಡಿತು ಪ್ರೇರಣೆ ನನ್ನೊಳಗೆ, ನಿಮ್ಮ ಅವಿರತ ಶ್ರಮ ನೀಡಿತು ಪ್ರೇರಣೆ ನನ್ನೊಳಗೆ. ಸೋಲೇ ಇರಲಿ ಗೆಲುವೇ ಇರಲಿ, ಸೋಲೇ ಇರಲಿ ಗೆಲುವೇ ಇರಲಿ, ಜೀವನವಂತೂ ಸಾಗಲೇಬೇಕು, ಜೀವನವಂತೂ ಸಾಗಲೇಬೇಕು. ನಮ್ಮ ಶಿಕ್ಷಕರು ಸೋತು ಗೆಲ್ಲುವುದನ್ನು ಕಲಿಸಿದರು, ನಮ್ಮ ಶಿಕ್ಷಕರು ಸೋತು ಗೆಲ್ಲುವುದನ್ನು ಕಲಿಸಿದರು. ಕಲಿಸಿತು ಪಾಠ ಸೋಲಿನಲ್ಲಿಯೂ ತಟ್ಟಿ ಗೆಲುವಿನ ಕದ ಅಂತರಾಳದಿ ನನ್ನೊಳಗೆ, ಗೆಲುವಿನ ಕದ ಅಂತರಾಳದಿ ನನ್ನೊಳಗೆ. ಎಲ್ಲ ವಿದ್ಯಾರ್ಥಿಗಳಿಗೆ ಇವರೇ ಮಾದರಿ, ಎಲ್ಲ ವಿದ್ಯಾರ್ಥಿಗಳಿಗೆ ಇವರೇ ಮಾದರಿ. ಇವರು ಶಾಲೆಗೆ ಬರದಿದ್ದರೆ ಏನೋ ಕಿರಿಕಿರಿ, ಇವರು ಶಾಲೆಗೆ ಬರದಿದ್ದರೆ ಏನೋ ಕಿರಿಕಿರಿ. ನಮ್ಮ ವಿದ್ಯಾರ್ಥಿ ಬಳಗಕ್ಕೆ ಇವರೇ ರೋಲ್ ಮಾಡೆಲ್, ನಮ್ಮ ವಿದ್ಯಾರ್ಥಿ ಬಳಗಕ್ಕೆ ಇವರೇ ರೋಲ್ ಮಾಡೆಲ್. ಹಾಕಿಯರು ಭದ್ರ ಜೀವನ ಬುನಾದಿ ನನ್ನೊಳಗೆ. ಶಾಲೆಯಲ್ಲಿ ಒಂಟಿಯಾಗಿ ಅಳುತ್ತಾ ಕುಳಿತಿದ್ದ ನನಗೆ, ಶಾಲೆಯಲ್ಲಿ ಒಂಟಿಯಾಗಿ ಅಳುತ್ತಾ ಕುಳಿತಿದ್ದ ನನಗೆ ಪ್ರಾಥಮಿಕ ಮಟ್ಟದಲ್ಲೇ ಬೆನ್ನು ತಟ್ಟಿ ಸೋಲನ್ನು ಎದುರಿಸುವ ಛಾತಿಯನ್ನು ಕಲಿಸಿ ಬೆಳೆಸಿದರು. ಪ್ರಾಥಮಿಕ ಮಟ್ಟದಲ್ಲೇ ಬೆನ್ನು ತಟ್ಟಿ ಸೋಲನ್ನು ಎದುರಿಸುವ ಛಾತಿಯನ್ನು ಕಲಿಸಿದರು. ಬೆಳೆಸಿದರು ನಮ್ಮ ಶಿಕ್ಷಕರು ನನ್ನೊಳಗೆ, ಬೆಳೆಸಿದರು ನಮ್ಮ ಶಿಕ್ಷಕರು ಇನ್ನೊಬ್ಬ ಶಿಕ್ಷಕ ನನ್ನೊಳಗೆ. ಧನ್ಯವಾದಗಳು.